Welcome back after a ಪುಟಾಣಿ ಬ್ರೇಕು. ನಾವು ಮಾತಾಡ್ತಿದೀವಿ ಫೈರ್ ಫ್ಲೈ ಚಿತ್ರದ ಬಗ್ಗೆ. ಆ್ಯಂಡ್ ನಮ್ಮ ಜೊತೆ ಇದ್ದಾರೆ ಚಿಟ್ಕಲಾ ಬ್ರಾದರ್ ಅವರು. ಮೇಡಮ್ ನಮಸ್ಕಾರ. ನಂಗೆ ಆ್ಯಕ್ಚುಲಿ ನಿಮ್ಮನ್ನ ಅಮ್ಮಮ್ಮ ಅಂತ ಕರೆಯೋಕೆ ಇಷ್ಟ, ಆದ್ರೆ ನೀವು ಹೀರೋಗ್ ದೊಡ್ಡಮ್ಮ ಅಂತೆ.
ಹೌದು, ಹೆಸರು ಪ್ರಮೋಷನ್ ಸಿಕ್ಕಿದೆ. ಅಲ್ಲ, ಅಮ್ಮಮ್ಮ ಅಂತ ಕನ್ಸಿಡರ್ ಮಾಡಿದ್ರೆ ಅದು ಡಿಮೋಷನ್, ಬಟ್ ಅಮ್ಮ ಅಂತ ಕನ್ಸಿಡರ್ ಮಾಡಿದ್ರೆ ಪ್ರಮೋಷನ್.
ಪ್ರಮೋಷನ್ ಸಿಕ್ಕ ಪ್ರಮೋಷನ್ ಸಿಕ್ಕಿದೆ. ಹೇಗಿತ್ತು ದೊಡ್ಡಮ್ಮನ ಜೊತೆ ಕೆಲಸ ಮಾಡೋದು? ನಿಮ್ಮ ದೊಡ್ಡಮ್ಮನಾಗಿ ಯಾವ ರೀತಿ ಇದೆ ಪಾತ್ರ?
ತುಂಬ ಖುಷಿ ಆಗಿದೆ, ಖುಷಿ ಆಗಿದೆ. ಅಂಡ್ ಇವ್ರ ಪಾತ್ರ ಹೆಂಗೆ ಹೇಳೋದು, ಇವ್ರು ತಲಾಟೆ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಡ್ರಾಮಾ ಮಾಡ್ತಾರೆ ಡ್ರಾಮಾ ಮಾಡ್ತಾರೆ. ಒ- ಒಳ್ಳೆ ಮಜಕರವಾದ ಪಾತ್ರ ಇವ್ರದ್ದು, ಮಜಾ ಕೊಡ್ತಾರೆ ಇವ್ರ ಸಿನಿಮಾದಲ್ಲಿ, ಎಂಟರ್ಟೈನಿಂಗ್ ಕ್ಯಾರೆಕ್ಟರ್. ಅದೇ ರೀತಿ ಇವ್ರದ್ರಲ್ಲಿ ಒಂದು ಎಮೋಷನ್ ಇದೆ, ಒಂದು ಫೀಲ್ ಇದೆ ವಿಕ್ಕಿಗೆ.
ಸೊ ಚಿತ್ರದಲ್ಲಿ ಎಲ್ಲರನ್ನೂ ನೋಡ್ಬೋದು, ದೊಡ್ಡಮ್ಮ, ಚಿಕ್ಕಮ್ಮ, ಆಂಟಿ, ಅಪ್ಪ, ಅಮ್ಮ,
ಎಲ್ಲ ಅಜ್ಜಿ ಎಲ್ಲರೂ, ತಾತ ಇಲ್ಲ ಅನ್ಸುತ್ತೆ,
ಹೌದು, ತಾತ ಇಲ್ಲ.
ಕಂಪ್ಲೀಟ್ ಫ್ಯಾಮಿಲಿ.
ತಾತ ಇಲ್ಲ, ಎಲ್ಲರೂ
ಹ್ಮ್,
ಹ್ಮ್
ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರೂ ಇದ್ದಾರೆ.
ಎಲ್ಲ ಇದೆ, ಆಲ್ ಏಜ್ ಗ್ರೂಪ್ಸ್.
ನೈ ಸರ್, ನಿಮಗೆ ಈ ಪಾತ್ರದ ಬಗ್ಗೆ ಇವ್ರು ಬಂದು ನರೇಟ್ ಮಾಡಿದಾಗ ಅಥವಾ ನಿಮಗೆ ಗೊತ್ತಾದಾಗ ಹೇಗೆ ಅನ್ನಿಸ್ತು, ಹೇಗಿತ್ತು ನಿಮ್ಮ ರಿಯಾಕ್ಷನ್?
Vamshi ನನಗೊಂದ್ಸರಿ ಫೋನ್ ಮಾಡಿಬಿಟ್ಟು ಸಿನಿಮಾ ಇದೆ, ಒಂದು ಕತೆ ಹೇಳಬೇಕು ಹಂಗೆ ಅಂತ. ಆಯಿತು ಸರಿ, ಒಂದು ದಿವಸ ಭೇಟಿ ಆಗೋಣ ಅಂತ ತುಂಬ ಸರ್ತಿ ಟ್ರೈ ಮಾಡಿದ್ವಿ, ಭೇಟಿ ಆಗೋಕ್ಕಾಗಲಿಲ್ಲ. ಸೊ ಆಯ್ತು ಬಿಡಪ್ಪ, ಫೋನಲ್ಲೇ ಹೇಳ್ಬಿಡು ಕತೆನ, ಆಮೇಲೆ ಟೈಮ್ ಸಿಗ್ತಾ ಇಲ್ಲ ಇಬ್ರಿಗೂ ಅಂತ ಅಂದ್ಕೊಂಡಾಗ, ಇಲ್ಲ ನನ್ನ ಮನೆಗೆ ಬಂದು ನಿಮ್ಮ ಕತೆ ಹೇಳಿದಾಗಲೇ ಸಮಾಧಾನ ನನಗೆ ಅಂತ. ಸೊ ಬಂದು ಕತೆ ಹೇಳಿದಾಗ, ಸಿ ಯೂಶಲಿ ನನ್ನ ಕತೆ ಕೇಳಿದಾಗೆಲ್ಲ ನನಗೆ ಯೂಶಲಿ ನಮ್ಮ ಅಮ್ಮ ಅಮ್ಮ ಅಂದರೆ ಒಂದು ಪ್ಯಾಟರ್ನ್ ಇದೆ ನಮ್ಮ ಸಿನಿಮಾಗಳಲ್ಲಿ. ಅಮ್ಮ ಅಂದರೆ ಎಮೋಷನ್ನು, ಲವ್ವು ಅದೆಲ್ಲ ಇದೆ. ಆ ಪ್ಯಾಟರ್ನ್ ಬಿ ಹೊರತಾಗಿ ಈಗಿನ ಅಮ್ಮಂದ್ರೆ ಸ್ವಲ್ಪ ಬೇರೆ ಥರ ಇರ್ತಾರೆ. ಅಂದರೆ ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಯಾರೇ ಇದ್ರು ಅಮ್ಮ ಅನ್ನೋ ಫಿಗರ್ ಏನಿದೆ ಈಗ ಮನೇಲೆಲ್ಲ ಒಂಥರ ಆಟ ಆಡ್ಕೊಂಡು ಅವ್ರ ಜೊತೆ ಜೋವಿಯಲ್ಲಾಗೂ ಇರ್ತಾರೆ, ಆಟ ಆಡ್ತಾರೆ, ಬೈತಾರೆ, ಟಾಂಟ್ ಮಾಡ್ತಾರೆ.
ಜಾವಿಯಲ್ ಆಗಿರ್ತಾರೆ. ಹ್ಮ್
ಒಟ್ಟಿನಲ್ಲಿ it's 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 mixture of all emotions. ಆ ಥರದೊಂದು ಕ್ಯಾರೆಕ್ಟ್ರು ನಾನು ಇದರಲ್ಲಿ ನೋಡಿದೆ. ಯೂಶಲಿ ನಮ್ಗೆ ಅಮ್ಮ ಅಂದ ತಕ್ಷಣ ಅದು ಪಾಸಿಟಿವ್ ಆಗೇ ಇರುತ್ತೆ ಹೆಚ್ಚಾಗಿ, ಅದರಲ್ಲಿ ಏನೋ ಒಂದು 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 ಎಮೋಷ್ನಲ್ ಲೈನ್ ಇರುತ್ತೆ, ಎಮೋಷ್ನಲ್ ಕಂಟೆಂಟ್ ಅಂತ ಇರುತ್ತೆ. ಬಟ್ ಇದರಲ್ಲಿ ಒಂದು ಬಹಳ ರಿಲೇಟೇಬಲ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಇದು. ನೀವು ಪಕ್ಕಾ ನಿಮ್ಮ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ ಇಂಥದ್ದೊಂದು ಕ್ಯಾರೆಕ್ಟರ್ ಇರ್ತಾರೆ.
ನೀವು ಸಿನಿಮಾದಲ್ಲಿ ಇವ್ರ ಕ್ಯಾರೆಕ್ಟರ್ ನೋಡಿದ್ಮೇಲೆ ನಮ್ಮ ಅತ್ತೆನೂ ಇವರು ಹಿಂಗೆ ಆಡ್ತಾರಲ್ಲ ಅನ್ಸುತ್ತೆ.
ಹಿಂಗೆ ಇದ್ದಾರೆ ನಮ್ಮ ಪಕ್ಕ, ಯಾರು ನಮ್ಮ ಬಳಗದಲ್ಲಿ ಇಲ್ಲ ಅಂದ್ರೆ ನಮ್ಮ ಮನೆ ಪಕ್ಕದ ಆಂಟಿ ಹಿಂಗೆ ಇದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ.
ಡಿಟ್ಟೋ ಡಿಟ್ಟೋ ಅನ್ಸುತ್ತೆ, ಅಷ್ಟು ರಿಲೇಟ್ ಆಗಿ.
ಸಿಕ್ಕೇ ಸಿಗ್ತಾರೆ. ಹೌದು,
ಓಕೆ, ಈ ಕ್ಯಾರೆಕ್ಟರ್ ಕೇಳಿದ ತಕ್ಷಣ ನಿಮಗೆ ಯಾರಾದ್ರೂ ಜ್ಞಾಪಕ ಬಂದ, ಓ ಏ ಇವಳು?
ನನ್ಗೆ ತುಂಬಾ ಜನ ಜ್ಞಾಪಕ ಬಂದ್ರು, ಒಬ್ಬರೇ ಅಲ್ಲ. ಅಂದ್ರೆ ನಿಜವಾಗ್ಲು ಓ ಇವು ಇವ್ರು ಹೇಳೋ ಕ್ಯಾರೆಕ್ಟರ್ ಆ ಸೀನ್ಸ್ ಎಲ್ಲ ನೋಡಿದಾಗ ಓ ಒಂದ್ ಮೂರ್ನಾಲ್ಕು ಜನ ನಂಗೆ ತಕ್ಷಣಕ್ಕೆ ನೆನ್ಪು ಬಂದ್ರು.
ಓಕೆ,
ಅವ್ರ ಹೆಸರು ಹೇಳೋದ್ ಬೇಡ.
ಸೊ ಈ ಪಾತ್ರಕ್ಕೋಸ್ಕರ ಏನಾದ್ರು ಡಿಫ್ರೆಂಟ್ ಆಗಿ ಪ್ರಿಪರೇಷನ್ ಆಗಿರೋದು ಇದೆಯಾ, ಇಲ್ಲ ಲುಕ್ ವೈಸ್?
ಸಿ ಯೂಶಲಿ ನಾನು ಸಿನಿಮಾಗಳಲ್ಲಿ ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಅಂದ್ರೆ ಸೀರೆನೇ ಉಟ್ಕೊಳ್ಳೋದು. ಬಟ್ ಇಲ್ಲಿ ಒಂಥರ ಕಾಸ್ಟ್ಯೂಮ್ ಡಿಸೈನ್ ಕೂಡ ಹೆಂಗ್ ಮಾಡಿದ್ರು ಅಂದ್ರೆ, ಮನೇಲಿ ನಾವು ನೈಟಿ ಹಾಕೊಂತೀವಿ, ಒಂದ್ಸರ್ತಿ ಡ್ರೆಸ್ ಹಾಕೊಂಡಿರ್ತೀವಿ, ಎಲ್ಲ ಥರ ಎಲ್ಲರನ್ನೂ ಒಂದು ಸ್ಯಾರಿನೂ ಉಟ್ಕೊಂಡಿದ್ದೀನಿ, ಚುಡಿದಾರು ಹಾಕೊಂಡಿದ್ದೀನಿ, ನೈಟಿ ಹಾಕೊಂಡಿದ್ದೀನಿ.
ಎಲ್ಲ ಥರದ್ದೊಂದು ಒಂದು ಒಂದು ಯೂಶುವಲ್ ಅಮ್ಮಂದ್ರ ಮನೇಲಿ ನಾವು ಹೇಗೆ ಕಾಣಿಸ್ತಾರೋ ಇವತ್ತು ಆ ಥರದೊಂದು ಲುಕ್ ಇದೆ.
ಹಾಂ,
ಆಮೇಲೆ ಹೇರ್ ಸ್ಟೈಲ್ ಅಂತ ಏನ್ ಮಾಡಿಲ್ಲ, ಹೆಂಗೆ ನೀವು ಹೆಂಗ್ ಹಾಕ್ ನಾವ್ ಹೆಂಗ್ ಹಾಕೊಂಡ್ ಬರ್ತೀವ ಮನೆಗೆ ಹಂಗೆ.
ಓಕೆ, ತುಂಬಾ ರಿಲೇಟ್ ಆಗಬೇಕು ನೋಡಿದಾಗ.
ಮೋಸ್ಟ್ ನ್ಯಾಚುರಲ್. ಎಸ್,
ತುಂಬಾ ರಿಲೇಟ್ ಆಗ್ಬೇಕು ಅಂತಾನೆ ಆ ತರ ವರ್ಕ್ ಮಾಡಿದ್ದು. ತುಂಬಾ ಮೇಕಪ್ ಅಂತ ನಾವು ಎಲ್ಲಾ ಪಾತ್ರಗಳು ಹಂಗೆ.
ಮತ್ತು ಎಲ್ಲ ಪಾತ್ರಗಳು ಅಷ್ಟೇ. ನೀವು ನೋಡ್ರಿ, ಯಾರಿಗೂ ಫಿಲಿಮ್ ಫಿಲಿಮ್ ಕಾಸ್ಟ್ಯೂಮ್ಸ್ ಥರ ಯಾವುದೂ ಇಲ್ಲ.
ಇಲ್ಲ.
ಎಲ್ಲ ನಾವು ಜುಡಿಯೋಯಿಂದ ತೊಗೊಂಬಂದಿರೋ ಥರನೇ ಇರುತ್ತೆ.
ಓ ನೈಸ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.